ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಮ್ಮ ಗ್ರಾಮದ ಕೆರೆಗೆ ಬಂತು ಭದ್ರೆ ನೀರು. ಸ್ನೇಹಿತರೆ, chitradurga ಜಿಲ್ಲೆ ಚಳ್ಳಕೆರೆ ತಾಲೂಕು ಪರಶುರಾಂಪುರ ಹೋಬಳಿಯಲ್ಲಿ ಬರುವಂತಹ ಪಿಲ್ಲಹಳ್ಳಿ ಗ್ರಾಮಕ್ಕೆ ನೀರು ಬರುತ್ತಿರುವಂತಹ ದೃಶ್ಯಾವಳಿಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಇದು ಗ್ರಾಮಗಳಿಗೆ ಕೆರೆಗಳಿಗೆ ನೀರು ಉಣಿಸುವಂತಹ ಯೋಜನೆ ಕೊಳವೆ ಮುಖಾಂತರ ತುಂಗಭದ್ರಾ ನದಿಯ ಒಂದು ನೀರನ್ನು ಕೆಲವೊಂದು ಜಿಲ್ಲೆಗಳಿಗೆ ಕೆರೆಗಳಿಗೆ ನೀರು ಉಣಿಸುವಂತಹ ಸಂದರ್ಭಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಎರಡು ದಿನಗಳಿಂದ ನಮ್ಮ ಗ್ರಾಮಕ್ಕೆ ಬರುತ್ತಿರುವಂತಹ ನೀರಿನ ದೃಶ್ಯವನ್ನು ಕಂಡು ನಮ್ಮ ರೈತರ ಮೊಗದಲ್ಲಿ ಸಂತೋಷ ವ್ಯಕ್ತವಾಗಿದೆ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು. ಯಾಕಂದರೆ ಈ ಒಂದು ಕೆರೆಗಳಿಗೆ ನೀರು ಬಂದಿದ್ದೇ ಆದಲ್ಲಿ ರೈತರ ಒಂದು ಬೆಳೆಗಳಿಗೆ ಅತ್ಯಂತ ಉಪಯುಕ್ತವಾಗುತ್ತದೆ. ಸೊ ಹಾಗಾಗಿ ಈ ಒಂದು ಯೋಜನೆ ಸಕ್ಸಸ್ ಕಂಡಿದೆ. ಹಾಗಾಗಿ ಪ್ರತಿಫಲವಾಗಿ ಈ ಯೋಜನೆ ಪ್ರಾರಂಭವಾಗಿದೆ. ಈ ಒಂದು ನೀರು ಬರುತ್ತಿರುವಂತಹ ದೃಶ್ಯಾವಳಿಗಳನ್ನು ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ.
ಚಳ್ಳಕೆರೆ ತಾಲೂಕ್ ಪರಶುರಾಮಪುರ ಹೋಬಳಿಯಲ್ಲಿ ಬರುವಂತಹ ಪಿಲ್ಲಹಳ್ಳಿ ಗ್ರಾಮದಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆಯ ಕೆರೆಗಳಿಗೆ ತುಂಬಿಸುವಂತಹ ನೀರನ್ನ ನಿನ್ನೆಯಿಂದ ಬಿಡ್ತಾ ಇದ್ದಾರೆ ಕೆರೆಗಳಿಗೆ. ಸೊ ನಿನ್ನೆ ಸ್ವಲ್ಪ ಮಾಡಿದ್ದಾರೆ, ಹಾಗಾಗಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಆ ಒಂದು ನೀರು ಇಲ್ಲಿಂದ ಕೆರೆಗೆ ಹೋಗುತ್ತೆ ಹಳ್ಳದ ಮುಖಾಂತರ. ಪ್ರತಿಯೊಂದು ಗ್ರಾಮದಲ್ಲೂ ಹೋಗ್ತಾ ಇದೆ ಅನ್ಸುತ್ತೆ. ಸೊ ನಾವೆಲ್ಲೂ ನೋಡಿಲ್ಲ. ಸೊ ಹಂಗಾಗಿ ನಮ್ಮ ವಿಲೇಜ್ ಮಾತ್ರ ನಾನು ಹೇಳ್ತಾ ಇದ್ದೀನಿ. ಈ ಒಂದು ಸತತ ಕಾರ್ಯದಿಂದ ಯಶಸ್ವಿಯಾಗಿರುವಂತಹ ಭದ್ರಾ ಮೇಲ್ದಂಡೆ ಯೋಜನೆಯ ನೀರು ಕೆರೆಗಳಿಗೆ ಹೋಗ್ತಿರುವಂತಹ ದೃಶ್ಯಾವಳಿಗಳನ್ನ ನಿಮ್ಮ ಹತ್ರ ಹಂಚ್ಕೊಂತಾ ಇದ್ದೀನಿ. ಸೊ ಈ ಒಂದು ವಿಡಿಯೋ ನೀವು ನೋಡೋರು ಯಾವ ಯಾವ ಗ್ರಾಮಗಳಿಗೆ ಈ ರೀತಿಯಾಗಿ ನೀರನ್ನ ಬಿಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಥವಾ ಗ್ರಾಮದ ಹೆಸರು ತಿಳಿಸಿ. ಅದ್ಭುತವಾಗಿ ನೀರು ಹೋಗ್ತಾ ಇದೆ ಕೆರೆಗೆ. ಸೊ ಮುಂದೆಗಡೆ ಹೋಗ್ಬೋದು, ನಿಮ್ಗೆ ಅಪ್ಡೇಟ್ ಕೊಡ್ತೀನಿ. ಕೆರೆಗೆ ಹೋಗಿರುವಂತ ಹೋಗ್ತಾ ಇರುವಂತಹ ನೀರು ಹಳ್ಳ ಜಾಸ್ತಿ ಇದೆ. ಸೊ ಕೆಳಗಡೆ ಹೋದ್ರೆ ಕಾಣಲ್ಲ, ಸ್ವಲ್ಪ ಮುಂದೆ ಕಾಣುತ್ತೆ ಅನ್ಸುತ್ತೆ. ಸೊ ಆ ಕಡೆ ಹೋದ್ಮೇಲೆ ನಿಮಗೆ ಅಪ್ಡೇಟ್ ಕೊಡ್ತೀನಿ. ಸೊ ಇದು ಪ್ರೆಸೆಂಟು ಇಲ್ಲೆಲ್ಲ ನಮ್ಮ ಊರಿನ ಗ್ರಾಮಸ್ಥರೆಲ್ಲ ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ನಿನ್ನೆಯಿಂದನೂ ನೈಟಿಂದನೂ ಡೇ ಬಂದು ಹೋಗ್ತಾ ಇದ್ದಾರೆ. ಸೊ ಅವಾಗ ಅವಾಗ ಬರ್ತಿರ್ತಾರೆ, ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಯಾಕಂದ್ರೆ ಎಲ್ಲ ಸ್ಟೇಟಸ್ಗೆಲ್ಲ ಹರಿದಾಡ್ತಾ ಇದೆ. ಈ ಭದ್ರಾ ಮೇಲ್ದಂಡೆ ಯೋಜನೆಯ ಕೆರೆಗಳಿಗೆ ಹೋಗ್ತಿರುವಂತಹ ನೀರನ್ನ ಸ್ಟೇಟಸ್ ಅಲ್ಲಿ ಹಾಕೊಂಡಿದ್ದಾರೆ, ಮೊಬೈಲ್ ವಾಟ್ಸಪ್ ಸ್ಟೇಟಸ್ ಅಲ್ಲಿ. ಸೊ ಹಾಗಾಗಿ ಅದ್ ನೋಡ್ಕೊಂಡು ಬರ್ತಾ ಹೋಗ್ತಾ ಇದ್ದಾರೆ. ನೀರಂತೂ ತುಂಬಾ ಜೋರಾಗಿ ಬರ್ತಾ ಇದೆ, ಫ್ರೆಶ್ ಆಗಿದೆ. ನೈಟ್ ಬಂದ್ರೆ ಸ್ವಲ್ಪ ಭಯ ಆಗುತ್ತೆ, ಯಾಕಂದ್ರೆ ಅದನ್ನು ಒಂದು ವಿಡಿಯೋ ಹಾಕಿರ್ತೀನಿ ನಾನು. ಹ್ಮ್ ಯಾಕಂದ್ರೆ ಅಷ್ಟು ಸೌಂಡ್ ಇರುತ್ತೆ, ಇಲ್ಲೆಲ್ಲ ಕತ್ಲಾಗಿರುತ್ತಲ್ವಾ, ಹಂಗಾಗಿ ಬರಕ್ಕಾಗಲ್ಲ. ಗ್ರಾಮಸ್ಥರೆಲ್ಲ ಬಂದು ನೋಡ್ತಿದ್ದಾರೆ. ಸೊ ಆ ಒಂದು ವಿಡಿಯೋ ನಿಮ್ಗಾಗಿ ಸ್ನೇಹಿತರೆ.
ನೋಡ್ರಿ ಸ್ನೇಹಿತರೆ, ನಿನ್ನೆ ರಾತ್ರಿ ಬಂದಂತಹ ಒಂದು ಭದ್ರಾ ಮೇಲ್ದಂಡೆ ಯೋಜನೆಯ ನೀರು ಈಗಲೂ ಹರಿತಾ ಇದೆ ನೋಡಿ, ಅಲ್ಲಿ ಬರ್ತಾ ಇದೆ ಸರ್, ಲೈಟಾಗಿ ಕಾಣ್ತಾ ಇದೆ. ಸೊ ನಿಮಗೆ ಜೂಮ್ ಮಾಡ್ತೀನಿ, ಹರಿತಿರುವಂಥ ದೃಶ್ಯ ನಿಮಗೆ ಕಾಣ್ತಾ ಇರ್ಬೋದು, ಹರಿತಾ ಇದೆ. ಸೊ ಅಲ್ಲಿ ಮೀನುಗಳು ಅಲ್ಲಾಡ್ತಿದ್ದಾವೆ, ಅಡ್ಡಾಡ್ತಿದ್ದಾವೆ ನೋಡಿ, ಎಷ್ಟು ದಪ್ಪ ಎಷ್ಟು ದಪ್ಪ ಇದ್ದಾವೆ, ಹೆಂಗೆ ಮಿಣುಗಾಡ್ತಿದ್ದಾವೆ. ಸೊ ದಪ್ಪ ದಪ್ಪ ಮೀನುಗಳಿದ್ದಾವೆ. ಸೊ ಅದನ್ನು ಯಾರು ತಿನ್ನಲ್ಲ, ಹಂಗಾಗಿ ನೀರು ಬರ್ತಾ ಇದೆ. ನಾನು ಸ್ವಲ್ಪ ಕಟ್ಟೆ ಮೇಲ್ಗಡೆ ಇದ್ದೀನಿ. ಇದು ಭದ್ರಾ ಮೇಲ್ದಂಡೆ ಯೋಜನೆಯ ಕೆರೆಗಳಿಗೆ ನೀರು ಉಣಿಸುವಂತಹ ಯೋಜನೆಯಲ್ಲಿ ಸಕ್ಸಸ್ ಆಗಿ ಕಾರ್ಯಾರಂಭ ಪ್ರಾರಂಭವಾಗಿ ಹಾಗೆ ಮುಕ್ತಾಯ ಹಂತಕ್ಕೆ ಬಂದಿದೆ ಅಂತ ಅಂದ್ಕೊತೀನಿ. ಇನ್ನೂ ಕೆಲವೊಂದು ಕಡೆ ಕುಸುರಿ ಕೆಲಸಗಳು ಇರ್ತವೆ, ಆದರೆ ನಮ್ಮ ಗ್ರಾಮದಲ್ಲಿ, ನಮ್ಮ ಹೋಬಳಿ, ನಮ್ಮ ಪಂಚಾಯಿತಿ, ನಮ್ಮ ಹೋಬಳಿ ಮಟ್ಟದಲ್ಲಿ, ನಮ್ಮ ಪಂಚಾಯಿತಿ ಮಟ್ಟದಲ್ಲಿ ನೀರು ಬಂದಿದೆ. ಸೊ ಹಂಗಾಗಿ ನೀರು ನಿಮಗೆ ತೋರಿಸ್ತಾ ಇದ್ದೀನಿ ನೋಡ್ರಿ, ಎಷ್ಟೊಂದು ನೀರು ಬಂದಿದೆ. ಇಷ್ಟು ನೀರು ಇರಲಿಲ್ಲ. ಸೊ ರಾತ್ರಿ ಬಿಟ್ಟಂತಹ ನೀರು ಇವಾಗೆಲ್ಲ ಕೆರೆಗೆ ಬಂದಿದೆ. ಸೊ ಹಂಗಾಗಿ ಖುಷಿ ಆಗ್ತಾ ಇದೆ ನೀರು ಬರ್ತಾ ಇರೋದು. ಯಾಕಂದರೆ ನೀರಿದ್ದರೆ ತುಂಬ ಜನ ರೈತರು, ಬೆಳೆಗಾರರು ಬೆಳೀತಾರೆ. ಸೊ ಉತ್ತಮವಾಗಿ ಆರ್ಥಿಕವಾಗಿ ಸಬಲರಾಗ್ತಾರೆ. ಸೊ ಆ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೇನೆ. ಹಂಗಾಗಿ ಸ್ವಲ್ಪ ಟೈಮ್ ಬೇಕಾಗಿದೆ ಕ್ರಾಪ್ ಸರ್ವೆ ಇರೋದ್ರಿಂದ. So thank you.
Checking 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 ಮಾಡ್ತಿದಾರಾ? ತುಂಗಭದ್ರಾ ನದಿಯಿಂದ ಬರುವಂತಹ ನೀರು ಚೆಕ್ ಮಾಡ್ತಿದ್ದಾರೆ. ಎಷ್ಟು ಪ್ರೆಷರ್ ಬರ್ತಾ ಇದೆ ನೋಡಿ, ನೀರು ತುಂಬಾ ಪ್ರೆಷರ್ ಇದೆ. ಇಷ್ಟು ನೀರು ಕೆರೆಗೆ ಬಂತಂದ್ರೆ ಕೆಲವೇ ದಿನಗಳಲ್ಲಿ ದೊಡ್ಡ ದೊಡ್ಡ ಕೆರೆಗಳನ್ನೇ ತುಂಬುತ್ತವೆ. ಎಷ್ಟು ಪ್ರೆಷರ್ ಇದೆ ನೋಡಿ, ಎಷ್ಟು ಬೇಗ ಹೋಗ್ತಾ ಇದೆ ನೀರು, ಎಷ್ಟು ಪ್ರೆಷರ್. ಇದು ಭದ್ರಾ ಮೇಲ್ದಂಡೆಯಿಂದ ಬರುವಂತಹ ನೀರು, ಹಿನ್ನೀರು, ಕುಡಿಯುವ ನೀರು ಟೆಸ್ಟಿಂಗ್ ಮಾಡ್ತಾ ಇದ್ದಾರೆ. chitradurga ಜಿಲ್ಲೆ ಚಳ್ಳಕೆರೆ ತಾಲೂಕು ಪರಶುರಾಂಪುರ ಹೋಬಳಿ ಪಿ ಗೌರಿಪುರದಲ್ಲಿ.